ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ ಫೈನಲಿ ಇಲ್ಲಿ ಲಕ್ಷ್ಮಿ ವೈಷ್ಣವ್ ಇಬ್ಬರನ್ನ ಕೂಡ ದೂರ ಮಾಡೋದಕ್ಕೆ ಕಾವೇರಿ ನೋಡಿದ ಹುಡುಗಿ ಬಂದ ಅಥವಾ ಇಲ್ಲಿ ವೈಷ್ಣವೇ ಅಮ್ಮಂಗೆ ಕೆಡ್ಡ ತೋಡ್ಬಿಟ್ರ? ಫೈನಲಿ ವೈಷ್ಣವ್ ಮಾಡಿರೋ ಈ ಒಂದು ಮಹಾತಂತ್ರಕ್ಕೆ ನಿಜವಾಗ್ಲೂ ಕಾವೇರಿ ಕತೆ ಫಿನಿಶ್ ಅಂತಾನೆ ಹೇಳ್ಬೋದು. ಏನಪ್ಪಾ ಇದು, ಕಾವೇರಿ ನೋಡಿದ ಹುಡುಗಿಗೂ ವೈಷ್ಣವ್ಗೂ ಏನು ಸಂಬಂಧ? ಇಲ್ಲಿ ಕಾವೇರಿ ಹುಡುಗಿನ ಕರೆಸಿರೋದಾ ಅಥವಾ ವೈಷ್ಣವ್ ಹುಡುಗಿನ ಕರೆಸಿರೋದಾ? ಹಾಗಿದ್ರೆ ಎಂಗೇಜ್ಮೆಂಟ್ ಆಗ್ತಿರೋ ಹುಡುಗಿ ಯಾರಿರ್ಬೋದು? ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ನಿಜವಾಗ್ಲೂ ಕೂಡ ವೈಷ್ಣವ್ ಎಲ್ಲರೂ ಕೂಡ ಶಾಕ್ ಆಗಬೇಕಾಗಿದೆ. ಯಾಕಂದರೆ ಇಲ್ಲಿ ಕಾವೇರಿ ಅವರು ಪ್ಲಾನನ್ನೇ ಉಲ್ಟಾ ಮಾಡಿಬಿಡ್ತಾರೆ. ಇಲ್ಲಿ ವೈಷ್ಣವ್ ಮತ್ತು ಲಕ್ಷ್ಮಿ ಇಬ್ಬರು ಕೂಡ ವಿಧಿ ವಿಖ್ಯಾತ್ನ ಕರ್ಕೊಂಡು ಅವ್ರ ಮನೆಗೆ ಹೋಗಿ ಬಿಟ್ಟು ಬರ್ತೀವಿ ಅಂತ ಹೇಳಿ ಹೊರಟ್ರೆ, ಇಲ್ಲಿ ಕಾವೇರಿ ನನ್ನ ಮಗನ ಏನಾದರೂ ಕಳಿಸಿದ್ರೆ ಖಂಡಿತವಾಗ್ಲೂ ಆ ಲಕ್ಷ್ಮಿ ಮಾತನಾಡಿ ನನ್ನ ಮಗನ ಮನಸ್ಸನ್ನೇ ಬದಲಾಯಿಸ್ಬಿಡ್ತಾಳೆ, ಇಲ್ಲ ಯಾವುದೇ ಕಾರಣಕ್ಕೂ ಅದಕ್ಕೆ ಅವಕಾಶ ಮಾಡಿಕೊಡ್ಬಾರ್ದು ಅಂತ ಕಾವೇರಿ ಯೋಚನೆ ಮಾಡ್ತಾರೆ. ಅದೇ ಕಾರಣಕ್ಕೆ ವಿಧಿನೇ ಮನೆ ಕರಿತೀನಿ ಅಂತ ಹೇಳ್ಬಿಡ್ತಾರೆ. ಈ ಕಡೆ ಇದೆಲ್ಲ ಕೂಡ ಗೋಸುಮೆ ನಾಟಕ ಅಂತ ಹೇಳಿ ಸುಪ್ರೀತಾ ಹೇಳಿದಾಗ ಈ ಕಡೆ ಸುಬಿಕಾಯಿಂದ ಫೋನ್ ತರಿಸಿ ಅಲ್ಲೇ ಫೋನ್ ಮಾಡ್ತಾರೆ. ವಿಧಿ ವಿಖ್ಯಾತ್ ನಿಮ್ಮನ್ನ ಒಪ್ಕೊಂಡಿದ್ದೇನೆ ನಾನು, ಮನೆಗೆ ಬನ್ನಿ ಅಂತ ಹೇಳ್ತಾರೆ. ಇದರಿಂದ ವಿಧಿಗಂತೂ ಖುಷಿ ಆಗತ್ತೆ. ಆದರೆ ಅಲ್ಲಿ ವಿಖ್ಯಾತ್ಗೆ ಅನುಮಾನ ಬರ್ತದೆ, ವಿಚಿತ್ರ ಅಂತ ಅನ್ನಿಸ್ತದೆ. ಏನಿದು ವಿಧಿ, ರಾತ್ರಿ ನಿನ್ನೆ ರಾತ್ರಿ ಎಲ್ಲ ಆ ರೀತಿ ಮಾತಾಡಿ ಇವತ್ತು ನೋಡಿದ್ರೆ ಈ ರೀತಿ ಮನೆಗೆ ಬನ್ನಿ ಅಂತ ನಿಮ್ಮಮ್ಮ ಕರೀತಿದ್ದಾರೆ ಅಂದರೆ ನನ್ಗೆ ಯಾಕೋ ಸ್ಟ್ರೇಂಜ್ ಫೀಲ್ ಆಗ್ತದೆ ಅಂತ ಹೇಳಿದಾಗ ವಿಯರ್ಡ್ ಆಗಿ ಅನ್ನಿಸ್ತದೆ ಅಂತ ಹೇಳ್ತಾರೆ. ಯಾಕೆ ಆ ರೀತಿ ಅಂತ ಅನ್ಕೋತಿದ್ಯಾ? ಅಣ್ಣ ಏನು ಹೇಳಿ ಹೋಗಿದ್ದ ಹೇಳು, ಅಮ್ಮನ ಒಪ್ಸಿರ್ಬೋದು, ಅದೇ ರೀತಿಯಾಗಿ ಎಲ್ಲ ಸರಿ ಮಾಡ್ತೀನಿ ಅಂತ ಹೇಳಿದ ಅಲ್ವಾ ಅಂದಾಗ ನನ್ಗ್ಯಾಕೋ ನಿಮ್ಮ ಅಣ್ಣನ ಹತ್ರ ಈ ಒಂದು ವಿಷಯವಾಗಿ ಮಾತಾಡಬೇಕು ಅನಿಸ್ತದೆ ಅಂದಾಗ, ಅಯ್ಯೋ ಅದಕ್ಕೇನಂತೆ ಮನೆಗೆ ಹೋಗ್ತಿದ್ದೀವಲ್ವಾ, ಹೇಗೂ ಅಮ್ಮ ಒಪ್ಕೊಂಡಿದ್ದಾರೆ ನಾವು ಹೋಗೋದಕ್ಕೆ, ಅಮ್ಮನೇ ಕರ್ತಿದ್ದಾರೆ, ನಾವು ಹೇಗೋ ಹೋಗ್ತಿದ್ದೀವಿ, ಅಣ್ಣನೇ ಅಲ್ಲೇ ಇರ್ತಾರೆ, ನಿನ್ಗೇನು ಡೌಟ್ ಇದೆಯೋ ಅಲ್ಲೇ ಅವನ ಹತ್ರ ಕ್ಲಾರಿಟಿ ತಗೋ ಅಂತ ಹೇಳಿ ವಿಧಿ ಹೇಳ್ತಾಳೆ. ಅದು ಸರಿ ಅಂತ ವಿಖ್ಯಾತ್ ಕೂಡ ಅನ್ಕೋತಾನೆ. ಈತ ಕಡೆ ಕಾವೇರಿಯವರು ಗೊತ್ತಾಯ್ತಾ ನಾನು ಯಾವುದೇ ನಾಟಕ ಮಾಡ್ತಿಲ್ಲ ಅಂತ, ನನ್ನ ಮಗಳು ಮತ್ತೆ ಅಳಿಯನ್ನ ಮನೆಗೆ ಕರ್ತಿದ್ದೇನೆ, ಈಗಲಾದ್ರೂ ಕ್ಲಾರಿಟಿ ಸಿಗ್ತಾ ಸುಪ್ರೀತಾ ಅಂತ ಹೇಳ್ತಿದ್ದಾರೆ. ತದನಂತರ ವೈಷ್ಣವ್ ನೀನು ಎಲ್ಲೇ ಯಾವುದೇ ಕಾರಣಕ್ಕೂ ಇಲ್ಲಿಂದ ಹೊರಡಬಾರ್ದು, ನಿನ್ನ ಎಂಗೇಜ್ಮೆಂಟ್ ಇದೆ ಅಂತ ಹೇಳಿದಾಗ ಹೌದೌದು ಕೂಸುಟ್ಟಕ್ಕೂ ಮುನ್ನಾನೆ ಕುಲಾವಿ ಹೊಲ್ಸಿದ್ರು ಅಂತಾರಲ್ಲ ಆ ರೀತಿ ಆಯಿತು, ಹುಡುಗಿನೇ ಇಲ್ಲ ಎಂಗೇಜ್ಮೆಂಟ್ ಅಂತ, ಹುಡುಗಿ ಎಲ್ಲಿ ಅಂತ ಸುಪ್ರೀತಾ ಕೇಳಿದಾಗ ಇನ್ನು ಸ್ವಲ್ಪ ಹೊತ್ತು ವೆಯ್ಟ್ ಮಾಡು ನಿನಗೆ ಗೊತ್ತಾಗತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಇಲ್ಲಿ ಎಂಟ್ರಿ ಕೊಟ್ಟೆ ಬಿಡ್ತಾಳೆ ಹೊಸ ಹುಡುಗಿ. ಎಂಟ್ರಿ ಕೊಡ್ತಿದ್ದಾಗೆ ನಿಜವಾಗ್ಲೂ ಎಲ್ಲರೂ ಶಾಕ್ ಆಗ್ತಿದ್ದಾರೆ. ನೋಡು ಬಂದ್ಲು ಅಂತ ಹೇಳಿ ಕಾವೇರಿ ಹೇಳ್ತಿದ್ದಾಗೆ ಹುಡುಗಿ ಕೂಡ ಕೀರ್ತಿ ಮತ್ತೆ ಲಕ್ಷ್ಮಿ ನಡುವೆ ಹಾಗೆ ನುಕ್ಕೊಂಡು ಎಂಟ್ರಿ ಕೊಡ್ತಾಳೆ. ಬಾ ಸಾಗರಿ ಅಂತ ಹೇಳಿ ಇಲ್ಲಿ ವೈಷ್ಣವ್ಗೆ ಪರಿಚಯ ಮಾಡಿಕೊಡ್ತಿದ್ದಾರೆ ಕಾವೇರಿ. ಈ ಹುಡುಗಿನ ನಿನ್ನ ಎಂಗೇಜ್ಮೆಂಟ್ ಆಗೋ, ನಿನ್ನ ಮದುವೆ ಆಗೋ ಹುಡುಗಿ ಅಂತ ಹೇಳಿ ಪರಿಚಯ ಮಾಡಿಕೊಡ್ತಿದ್ದಾಗೆ ಈ ಕಡೆ ಸಾಗರಿ ಕೂಡ ತನ್ನನ್ನು ತಾನು ಹಾಗೆ ವೈಷ್ಣವನ್ನ ನೋಡ್ತಾ ಪರಿಚಯ ಮಾಡ್ಕೊತಿದ್ದಾಳೆ. ಈ ಕಡೆ ನಿಜವಾಗ್ಲೂ ಲಕ್ಷ್ಮಿ ಶಾಕ್ ಆಗಿದ್ದಾಳೆ. ಆದರೆ ಇಲ್ಲಿ ಸುಪ್ರೀತ್ ಅವರು ಏನು ಮಾಡ್ತಿದ್ರ ನೀವು, ಏನ್ ಮಾತಾಡ್ತಿದ್ಯಾ ವೈಷ್ಣವ್ ನೀನು? ಅವಳ ಹತ್ರ ಪರಿಚಯ ಮಾಡ್ಕೋತಿದ್ಯಲ್ಲ, ನಿಂಗೇನು ಅನ್ನಿಸ್ತಿಲ್ವಾ? ನಿಮ್ಮಮ್ಮ ನಿನಗೆ ಎರಡನೇ ಮದುವೆ ಮಾಡೋಕೆ ಹೊರಟಿದ್ದಾರೆ, ಎಂಗೇಜ್ಮೆಂಟ್ ಮಾಡೋಕೆ ಹುಡುಗಿನ ಕೂಡ ಕರೆಸಿದ್ದಾರೆ, ಏನ್ ನಡ್ಕೋ ಏನ್ ನಡೀತದೆ ಇಲ್ಲಿ ಅಂತ ಹೇಳ್ತಿದ್ದಾರೆ. ಈ ಹುಡುಗಿ ಯಾನು ಏನು ಯಾವ ಕತೆ ಹಿಸ್ಟ್ರಿ ಏನು ಏನೂ ಕೂಡ ಗೊತ್ತೇ ಇಲ್ವಲ್ಲ ಅಂತ ಸುಪ್ರೀತಾ ಕಾವೇರಿನ ಕೇಳಿದಾಗ ನಿಮ್ಮಂಥವ್ರಿಗೆಲ್ಲ ಹೇಳೋ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾರೆ. ಏನ್ ಮಾತಾಡ್ತಿದ್ಯಾ ಕಾವೇರಿ, ಮೂರನೇವ್ರ ನಡುವೆ ಈ ರೀತಿ ಮನೆಯವ್ರನ್ನ ಬೇರೆ ರೀತಿ ನೋಡೋದು ಖಂಡಿತ ನಂಗೆ ಇಷ್ಟ ಆಗೋದಿಲ್ಲ ಅಂತ ಕೂಡ ಕೃಷ್ಣಕಾಂತ್ ಹೇಳಿದಾಗ, ಏನ್ ಮಾತಾಡ್ತಿದ್ಯಾ ಕೃಷ್ಣಕಾಂತ್, ಇವಕ್ಕೆ ಮೂರನೇವಳು ಹೇಗಾಗ್ತಾಳೆ, ಸಾಗರಿ ನಮ್ಮ ಮಗನ ಮದುವೆ ಆಗ್ತಿರೋ ಹುಡುಗಿನ ಮನೆ ಸೊಸೆ ಆಗ್ತಿರೋಳು ಅಂತ ಕಾವೇರಿಯವರು ಹೇಳ್ತಾರೆ. ಈ ಕಡೆ ನಿಜವಾಗ್ಲೂ ಸಾಗರಿನ ನೋಡಿ ಕಾವೇರಿಗೆ ತುಂಬಾನೇ ಖುಷಿ ಆಗ್ತದೆ. ಅದ್ರ ನಡುವೆ ಇಲ್ಲಿ ರೆಬೆಲ್ ಆಗ್ತಾಳೆ ಲಕ್ಷ್ಮಿ, ಕಣ್ಣೀರ್ ಹಾಕ್ತಿದ್ದಾಳೆ. ಯಾಕೆ ಲಕ್ಷ್ಮಿ ಅಳ್ತಾ ಇದೆಯಾ, ನೋವಾಗ್ತಾ ಇದೆಯಾ ನಿನಗೆ ಅಂತ ಹೇಳಿ ಕೀರ್ತಿ ಕೂಡ ಕೇಳ್ತಿದ್ದಾಗೆ ಲಕ್ಷ್ಮಿ ಬರ್ತಾಳೆ. ಏನ್ ಮಾಡ್ತಿದ್ರ ಅತ್ತೆ ನೀವು, ನೀವು ಮಾಡ್ತಿರೋದು ಸ್ವಲ್ಪ ಕೂಡ ಸರಿಯಿಲ್ಲ. ನಾನು ಹೆಂಡತಿ ಅನ್ನೋಳು ಇಲ್ಲೇ ಇರ್ಬೇಕಿದ್ರೆ ನನ್ನ ಗಂಡಂಗೆ ಇನ್ನೊಂದು ಹುಡುಗಿನ ನೋಡ್ತಿದ್ರಲ್ವ, ಇದು ಎಷ್ಟು ಸರಿ ಅಂತ ಪ್ರಶ್ನೆ ಮಾಡ್ತಿದ್ದಾಳೆ. ಈ ಕಡೆ ಕಾವೇರಿಯವರು ಏನ್ ಮಾತಾಡ್ತಿದ್ಯಾ ನೀನು, ನಿನಗೂ ಈ ಮನೆಗೂ ಯಾವುದೇ ಸಂಬಂಧ ಇಲ್ಲ, ನನ್ನ ಮಗ ಆಲ್ರೆಡಿ ಮದುವೆಗೆ ಒಪ್ಪಾಗಿದೆ, ಇನ್ನೇನು ಸಂಬಂಧ ಇದೆ ಅಂತ ಇಲ್ಲಿಗೆ ಬಂದಿದ್ಯಾ ಅಂತ ಕೇಳ್ತಿದ್ದಾರೆ. ಈ ಕಡೆ ವೈಷ್ಣವನೇ ನೋಡ್ತಿದ್ದಾಳೆ ಲಕ್ಷ್ಮಿ, ಏನು ಮಾಡಬೇಕು ಏನು ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ. ಈ ಕಡೆ ಸಾಗರಿನ ತರಾಟೆಗೆ ತಗೊಳ್ಳೋಕೆ ಮುಂದಾಗ್ತಾಳೆ ಲಕ್ಷ್ಮಿ. ನಿಮ್ಗಾರು ಏನೂ ಅನ್ಸೋದಿಲ್ವಾ, ಮದುವೆ ಆಗಿರೋ ಹುಡುಗನಿಗೆ ಮದುವೆ ಆಗ್ತೀನಿ ಅಂತ ಬಂದಿದ್ರಲ್ಲ, ಇದು ಎಷ್ಟು ಸರಿ ಅಂದಾಗ, ನೋಡು ಲಕ್ಷ್ಮಿ ನೀನು ಯಾರು ಎಂತೂ ನನಗೆ ಗೊತ್ತಿರಲಿಲ್ಲ, ಇವಾಗ ನೀನು ಮಾತಾಡ್ತಿರೋದು ನೋಡ್ತಿದ್ರೆ ಅರ್ಥ ಆಗ್ತದ, ನೀನು ವೈಷ್ಣವ್ ಅವರ ಮೊದಲನೇ ಹೆಂಡತಿ ಅನ್ಸುತ್ತೆ, ನೀನು ಇಲ್ಲಿ ಅನ್ವಾಂಟೆಡ್, ನೀನು ಯಾವುದೇ ರೀತಿಲೂ ಅವಶ್ಯಕತೆ ಇಲ್ಲ ನೀನಿಲ್ಲಿ, ಅದಕ್ಕೂ ಮೀರಿ ನೀನು ಹೇಳೋ ಪಾಯಿಂಟ್ಗೆ ಬರೋದಾದ್ರೆ ಸರಿ ಆಯಿತು, ನಾನೇನು ಮದುವೆ ಬೇಡ ಅಂತೀನಿ, ವೈಷ್ಣವ್ ಬೇಡ ಅಂತಾರ ಕೇಳು ನೋಡೋಣ, ಅವ್ರು ಹೇಳಲಿ, ನಾನು ಖಂಡಿತ ಇಲ್ಲಿರೋದಿಲ್ಲ ಅಂತ ಹೇಳಿದಾಗ ಇಲ್ಲಿ ವೈಷ್ಣವರು ಈಗಾದ್ರೂ ಮಾತಾಡಿ ಅಂತ ಹೇಳ್ತಾ ಇದ್ರೆ, ಈ ಕಡೆ ನನ್ನ ಪುಟ್ಟ ಮದುವೆಗೆ ಒಪ್ಕೊಂಡಿದ್ದಾನೆ ಅಲ್ವಾ ಪುಟ್ಟ ಅಂತ ಕಾವೇರಿ ಕೇಳಿದಾಗ, ಹೌದು ಅಮ್ಮ, ನೀನ್ ಯಾರನ್ನ ತೋರಿಸ್ತೀಯ ಅವ್ರನ್ನ ಮದುವೆ ಆಗ್ತೀನಿ ಅಂತ ವೈಷ್ಣವ್ ಹೇಳಿ ಬಿಡ್ತಾರೆ. ನಿಜವಾಗ್ಲೂ ಲಕ್ಷ್ಮಿಗೆ ಆಘಾತವಾಗ್ಬಿಡುತ್ತೆ, ಕಣ್ಣೀರ್ ಹಾಕ್ತದಾಳೆ. ಇವ್ರು ಎಲ್ಲ ನೀನು ಯಾವಾಗ್ಲೂ ಅಳಿಸ್ತಾನೆ ಇರ್ತಾರೆ ಲಚ್ಚಿ ಅಂತ ಹೇಳಿ ಕೀರ್ತಿ ಹೇಳ್ತಿದ್ರೆ, ಈ ಕಡೆ ಅವ್ರು ಹೇಳ್ದಾಗೆ ನಾನು ಅನ್ವಾಂಟೆಡ್ ಅಂತ ಪ್ರೂವ್ ಮಾಡಿಬಿಟ್ರಲ್ಲ, ಇಂಥ ಸಮಯದಲ್ಲಿ ನನ್ನ ಜೊತೆ ನಿಂತ್ಕೊಳ್ಳಿಲ್ವಲ್ಲ ನೀವು ಅಂತ ಹೇಳಿ ಇಲ್ಲಿ ನನ್ನ ಅವಶ್ಯಕತೆ ಇಲ್ಲ ಅನ್ನೋದು ಲಕ್ಷ್ಮಿಗೆ ಗೊತ್ತಾಗ್ಬಿಡುತ್ತೆ. ಹಾಗಾಗಿ ಬನ್ನಿ ಕೀರ್ತಿ ಅವರೇ ಹೋಗೋಣ ಅಂತ ಹೇಳಿ ಕರೆದುಕೊಂಡು ಹೋಗೇ ಬಿಡ್ತಾರೆ. ಈ ಕಡೆ ಸುಪ್ರೀತಾ ಅವ್ರು ಕೂಡ, ಅಣ್ಣ ನಿನ್ನ ಹೆಂಡ್ತಿದ್ದು ತುಂಬ ಅತಿ ಆಗ್ತದೆ, ಇಲ್ಲಿ ನಮ್ಗೆ ಯಾರ ಒಂದು ಮಾತಿಗೆ ಕೂಡ ಬೆಲೆ ಇಲ್ಲ, ಅವ್ರು ನಡೆದದ್ದೇ ಹಾದಿ ಆಗ್ಬಿಟ್ಟಿದೆ, ಯಾವುದೇ ಕಾರಣಕ್ಕೂ ನಾನಿಲ್ಲಿ ಇರೋಕೆ ಇಷ್ಟಪಡುವುದಿಲ್ಲ, ಅವ್ರು ಆಡಿಸ್ದಾಗೆ ಗೊಂಬೆಗಳಲ್ಲ ನಾವು ಅಂತ ಹೇಳಿ ಸುಪ್ರೀತಾ ಕೂಡ ಕೋಪ ಮಾಡ್ಕೊಂಡು ಹೋಗ್ತಾರೆ. ಅಜ್ಜಿ ಎಲ್ಲರೂ ಕೂಡ ಹೋಗ್ತಾರೆ. ಈ ಕಡೆ ಗಂಗಕ್ಕ ಅಂತೂ ಈ ಸಾಗರಿ ಇಲ್ಲಿದ್ರೆ ಯಾವುದೇ ಕಾರಣಕ್ಕೂ ಕೂಡ ನಾನು ಇವಳಿಗೆ ಸಾಂಬಾರು ಅನ್ನ ಮಾಡ್ಕೊಂಡಂತೂ ಇರೋದಿಲ್ಲ, ಲಕ್ಷ್ಮಕ್ಕ ಇದ್ದರೆ ಇರೋದು, ಇವಳು ಬಂದರೆ ನಾನು ಕೆಲಸ ಬಿಟ್ಟೆ ಹೋಗ್ಬಿಡ್ತೀನಿ, ಇಂಥವಳ ಕಾಯಿ ಕೆಳಗಡೆ ಕೆಲಸ ಮಾಡೋದಾ ನಾನು ಅಂತ ಗಂಗಕ್ಕ ಕೂಡ ಹೋಗ್ತಾರೆ. ನಂತರ ಸಾಗರಿ ತುಂಬ ಖುಷಿ ಆಗ್ತದೆ, ಅಮ್ಮ ನಿನ್ನನ್ನು ನೋಡಿ ನಿನಗೆ ಮನೆ ಪರಿಚಯ ಮಾಡಿಕೊಡ್ತೀನಿ ಬಾ, ನಮ್ಮ ಮನೆಯೆಲ್ಲ ತೋರಿಸ್ಕೊಡ್ತೀನಿ ಅಂತ ಹೇಳಿ ಕರೆದುಕೊಂಡು ಹೋಗೋಕೆ ಮುಂದಾದರೆ ಈ ಕಡೆ ವೈಷ್ಣವ್, ಅಮ್ಮ ನಾನು ಸಾಗರಿಯವ್ರ ಜೊತೆ ಮಾತಾಡಬೇಕು ಪರ್ಸ್ನಲಿ ಅಂತಾರೆ. ಏನಪ್ಪ ಇದು ನನ್ನ ಮಗ ಮಾತಾಡಬೇಕು ಅಂತಾನೆ, ಏನು ಮಾಡಲಿ ಎಡ್ವರ್ಟ್ ಆದರೆ ಇಲ್ಲ ಇಲ್ಲ ಈ ಸಾಗರಿ ಎಲ್ವನ ಕೂಡ ನೋಡ್ಕೋತಾಳೆ ಅಂತ ಅನ್ಕೋತಾರೆ. ಆದರೂ ಕೂಡ ಯಾಕೆ ಪುಟ್ಟ ಅಂತ ಕೂಡ ಕೇಳಿದಾಗ, ನಾನು ಅವರು ಮದುವೆ ಆಗ್ತಿದ್ದೀನಿ ಅಂದಮೇಲೆ ಫ್ಯೂಚರ್ ಪ್ಲಾನ್ಸ್ ಎಲ್ಲ ಕೂಡ ಮಾಡ್ಕೋಬೇಕಾಗತ್ತಲ್ವಾ, ಅದೇ ಕಾರಣಕ್ಕೋಸ್ಕರ ಅಂದಾಗ ಸರಿ ಆಯಿತು ಪುಟ್ಟ ಅಂತ ಹೇಳ್ತಾರೆ. ಈ ಕಡೆ ಸಾಗರಿ ಕಣ್ಣಲ್ಲೇ ನಾನು ಮ್ಯಾನೇಜ್ ಮಾಡ್ತೀನಿ ಅಂತ ಕೂಡ ಕಾವೇರಿ ಅವ್ರ ಹತ್ರ ಹೇಳ್ತಾರೆ. ನಂತರ ವೈಷ್ಣು ಮತ್ತು ಸಾಗರಿ ಇಬ್ರು ಕೂಡ ಗಾರ್ಡನ್ ಹತ್ರ ಹೋಗ್ತಾರೆ. ಹೋಗಿದ್ದೆ ಈ ಕಡೆ ಇಬ್ರು ಕೂಡ ಪರಿಚಯ ಮಾಡ್ಕೊಳ್ಳೋದಲ್ಲ, thanks ಅಂತ ಹೇಳ್ತಿದ್ದಾರೆ ವೈಷ್ಣವ್ ಸಾಗರಿಗೆ. ಹಾಗಿದ್ರೆ ಸಾಗರಿ ಯಾರಪ್ಪ ಅಂತ ಅನ್ಕೊಂಡೆ, ಸಾಗರಿ ಬೇರೆ ಯಾರು ಅಲ್ಲ, ವೈಷ್ಣವ್ನ ಕ್ಲೋಸ್ ಫ್ರೆಂಡ್. ವೈಷ್ಣವ್ಗೋಸ್ಕರನೇ ಇಲ್ಲಿ ಆಕ್ಟ್ ಮಾಡೋಕೆ ಬಂದಿರೋದು. ಇಲ್ಲಿ ವೈಷ್ಣವೇ ಆ ಹುಡುಗಿ ಕಾವೇರಿಗೆ ಸಿಗೋ ಹಾಗೆ ಮಾಡಿ ಈ ಎಂಗೇಜ್ಮೆಂಟ್ನ ಪ್ಲಾನ್ ಮಾಡಿರೋದು, ಫಿಕ್ಸ್ ಮಾಡಿಸಿರೋದು. ಇಲ್ಲಿ ವೈಷ್ಣವ ಬ್ರೋಕರ್ಗೆ ಸಾಗರಿ ಫೋಟೋ ಕೊಟ್ಟು, ನೀವು ನಮ್ಮ ಅಮ್ಮಂಗೆ ಫೋಟೋ ಕಳಿಸ್ಬೇಕು, ಇವ್ರ ಜೊತೆನೆ ನನ್ನ ಎಂಗೇಜ್ಮೆಂಟ್ ಗೊತ್ತು ಮಾಡಬೇಕು, ಆ ರೀತಿ ಏನಾದರೂ ಮಾಡಿದ್ರೆ ನಿಮ್ಮ ಲೈಫ್ ಸೆಟಲ್ ಆಗುತ್ತೆ ಅನ್ನೋ ಆಫರ್ ಕೊಟ್ಟಿರ್ತಾರೆ. ಹಾಗಾಗಿ ಬ್ರೋಕರ್ ಕಾವೇರಿಗೆ ಈ ಒಂದು ಫೋಟೋನ ಕಳಿಸಿರ್ತಾರೆ. ಹಾಗಾಗಿ ಕಾವೇರಿ ಈ ಫೋಟೋನ ಸೆಲೆಕ್ಟ್ ಮಾಡಿರ್ತಾರೆ. ಆದರೆ ಅದು ಬೇರೆ ಯಾರೂ ಅಲ್ಲ, ಇಲ್ಲಿ ವೈಷ್ಣವೇ ಕಳ್ಸಿರ್ತಕ್ಕಂಥ ಹುಡುಗಿ ವೈಷ್ಣವ್ನ ಫ್ರೆಂಡ್ ಆಗಿದ್ದಾಳೆ. ನೀನು ನನಗೆ ಇಷ್ಟು ಹೆಲ್ಪ್ ಮಾಡ್ತಿರೋದು ತುಂಬ thanks Sagari ಅಂದಾಗ, ಅದ್ರಲ್ಲಿ ಏನಿದೆ, ನನ್ನ ಬೆಸ್ಟಿಗೋಸ್ಕರ ಇಷ್ಟೆಲ್ಲ ಮಾಡೋದ್ರಲ್ಲಿ ಖಂಡಿತ ನೀನೇನು ಯೋಚನೆ ಮಾಡಬೇಡ ಅಂದಾಗ, ನಾನು ಹೇಗೆ ಹೇಳ್ಕೊಟ್ಟಿದ್ದನೋ ಹಾಗೆ ಆ್ಯಕ್ಟ್ ಮಾಡಬೇಕು ಆಯಿತಾ ಅಂತ ವೈಷ್ಣವಿ ಹೇಳಿದ್ದಕ್ಕೆ ಖಂಡಿತ ನಾನು ಆ್ಯಕ್ಟ್ ಮಾಡೋದು ಬ್ಲಡ್ಡಲ್ಲೇ ಬಂದ್ಬಿಡಿದೆ, ನೀನೇನು ಯೋಚನೆ ಮಾಡಬೇಡ ಅಂತ ಹೇಳ್ತಾರೆ. ನಂತರ ಇಲ್ಲಿ ಮನೇಲಿ ಎಲ್ಲರೂ ಕೂಡ ಕಾವೇರಿನ ತರಾಟೆಗೆ ತೊಗೊಂಡಿದ್ದಾರೆ. ನಿನ್ನ ಹೆಂಡತಿ ಮಾಡ್ತಿರೋದು ಸರಿ ಇಲ್ಲ ಅಂತ ಸುಪ್ರೀತಾ ಹೇಳ್ತಿದ್ದಾರೆ. ನಿನ್ನ ಹೆಂಡತಿಯಿಂದಾಗಿ ಎಷ್ಟೆಲ್ಲ ನೋವಾಗ್ತದೆ ಪಾಪ, ಕಣ್ಣೀರು ಹಾಕಬಾರ್ದು ಹೆಣ್ಮಕ್ಳು ಅಂತಾರೆ. ಲಕ್ಷ್ಮಿ ಪದೇ ಪದೇ ಕಣ್ಣೀರು ಹಾಕೊಂಡೇ ಹೋಗ್ತಿದ್ದಾಳೆ ಅಂತ ಹೇಳ್ತಿದ್ದ ಆಗ್ಲೇ ಈ ಕಡೆ ವೈಷ್ಣು ಮತ್ತೆ ಸಾಗರಿ ಕೂಡ ಬರ್ತಾರೆ. ಈ ಕಡೆ ಕಾವೇರಿ ಕೂಡ ಇದ್ದಾರೆ. ಪುಟ್ಟ ಮಾತಾಡ ಆಯ್ತಾ ಅಂತ ಹೇಳಿದಾಗ ಖಂಡಿತ ಅಮ್ಮ ನನಗೆ ಇವರು ಓಕೆ ಆಗಿದ್ದಾರೆ ಅಂತ ವೈಷ್ಣು ಹೇಳ್ತಿದ್ದಾಗೆ ಎಲ್ರಿಗೂ ಶಾಕ್ ಆಗತ್ತೆ. ಈ ಕಡೆ ಸಾಗರಿ ದಿನ ಹೀಗೆ ಬರ್ತಾ ಇರುವ ಅಂದಾಗ ಖಂಡಿತ ಅಡಿಗೆ ಬರ್ತಾನೆ ಇರ್ತೀನಿ, ಇನ್ನು ಡೈಲಿ ಬರೋದೇ ತಾನೇ, ಅದ್ರಲ್ಲಿ ಏನಿದೆ ಅಂತ ಹೇಳಿ ಸಾಗರಿ ಹೊರಟಿದ್ದಾಗೆ ಸುಪ್ರೀತಾ ಕೂಡ ತುಂಬ ಬೇಜಾರು ಮಾಡಿಕೊಂಡು ಅಲ್ಲಿಂದ ಹೊರಟು ಲಕ್ಷ್ಮಿ ಇರೋ ಕಡೆ ಬರ್ತಿದ್ದಾರೆ. ಈ ಕಡೆ ಯಾಕೆ ಲಕ್ಷ್ಮಿ ಈ ರೀತಿ ಇದೆಯಾ, ಏನಾಯಿತು, ಎರಡು ದಿನ ಹೋಗ್ತೀನಿ ಅಂತ ಹೋದವಳು ಮಗ ತುಂಬೆ ವಾಪಸ್ ಬಂದಿಯಲ್ಲ ಅಂಥದ್ದೇನಾಯಿತು ಅಂದಾಗ ಏನಾಯಿತು ಅಂದರೆ ಜೀವನನೇ ಮುಳುಗ್ ಹೋಯ್ತು ಅಂತ ಹೇಳಿ ಇಲ್ಲಿ ಸುಪ್ರೀತಾ ಹೇಳ್ತಿದ್ದಾರೆ. ಹಾಗಿದ್ರೆ ಮುಂದೆ ಏನಾಗತ್ತೆ? ಈ ಕಡೆ ವೈಷ್ಣವ್ ಯಾವ ಪ್ಲಾನನ್ನು ಮಾಡಿದಾನೆ? ಕಾವೇರಿ ಕೆಡ್ಡಾಗೆ ಬಿದ್ದಿದ್ದಾಗಿದೆ, ಇನ್ನೇನೇ ಇದ್ರೂ ಕಾವೇರಿ ಮುಖ ರಿವೀಲ್ ಆಗೋದು ಅಷ್ಟೇ ಬಾಕಿ ಆಗಿದೆ. ಹಾಗಾದ್ರೆ ಅಮ್ಮ ನನ್ನೇ ಮಣ್ಣು ಮುಗ್ಸೋಕೆ ಮುಂದಾಗ್ಬಿಟ್ನಾ ವೈಷ್ಣವ್? ಏನಾಯ್ತು, ಏನ್ ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೆಯ್ಟ್ ಮಾಡೋದನ್ನ ಮರಿಬೇಡಿ.